ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ವ ನಾನು ನಿಮಗೆ, ಹಬ್ಬ ಅಷ್ಟೇ ಮಾಡಿದ್ದು. ಒಬ್ಬಟ್ಟು ಗಿಬ್ಬಟ್ಟು ಎಲ್ಲ ಮಾಡಿದ್ರು, ನಾನು ಹಬ್ಬಕ್ಕೆ ಜಾಯ್ನ್ ಆಗಿರಲಿಲ್ಲ. ಯಾಕಂತಂದರೆ ಹೋಗೋಕ್ಕಿರಲಿಲ್ಲ ಒಳಗಡೆ. ಹಂಗಾಗಿ ಫುಲ್ ಎಲ್ಲನೂ ಕೂಡ ಒಬ್ಬಟ್ಟು ಅದೆಲ್ಲನೂ ಕೂಡ ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮ ಅತ್ತೆ, ನಮ್ಮ ಮನೆಯವರು, ಮಕ್ಕಳು ಇವರೇ ಹಬ್ಬ ಮಾಡಿದ್ದು, ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಮಗನ BIRTHDAY ದಿನದ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಬೆಳಗ್ಗೆನೇ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆಲ್ಲ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿ ಬರ್ತಾರೆ ಅವನ್ನ, ಹಂಗಾಗಿ ನಾನೇನು ಕರ್ಕೊಂಡು ಹೋಗ್ತಾಯಿಲ್ಲ. ಇಡ್ಲಿ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಇನ್ನೂ ಕೂಡ ತಿನ್ನೋರು ಹೊರಗಡೆ ಹೋಗಿದ್ದರು ನಮ್ಮ ಮನೆಯವರೆಲ್ಲ, ಹಂಗಾಗಿ ಹಾಟ್ ಬಾಕ್ಸಿಗೆ ಹಾಕಿದರೆ ಬಿಸಿಯಾಗಿರ್ತವೆ ಅನ್ನೋ ಕಾರಣಕ್ಕೆ ಹಾಗೆಯೇ ಕಾಯಿ ಚಟ್ನಿ ಮಾಡಿಟ್ಟಿದ್ದೀನಿ. ಇವಾಗ ಇಡ್ಲಿ ಹಾಕ್ಕೊಡ್ತಾಯಿದ್ದೀನಿ ತಿನ್ನೋದಕ್ಕೆ ನಮ್ಮ ಮನೆಯವ್ರಿಗೆ. ಹಾಗೆಯೇ ಮಕ್ಕಳು ಕೂಡ ಕೂತ್ಕೊಂಡಿದ್ರು, ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ಈ ರೀತಿ ಮಾರ್ನಿಂಗು ಯಾವಾಗಲೂ ಅಷ್ಟೇ ಇಡ್ಲಿ ಅಂದಾಗ ಯಾವಾಗಲೂ ಮಾರ್ನಿಂಗ್ ಬ್ರೇಕ್ಫಾಸ್ಟು ಇಡ್ಲಿ, ತಟ್ಟೆ ಇಡ್ಲಿ ಇಲ್ಲ ಗುಂಡು ಇಡ್ಲಿ ಈ ಥರ ತಿನ್ನೋಣ ಅಂತ ಅನಿಸುತ್ತೆ. ನನ್ನ ಮಗನಿಗೆ ಇವಾಗಲೂ ಅಷ್ಟೇ, ಯಾರಾದರೂ ನಿಮ್ಮಲ್ಲಿ ಏನು ತಿಂಡಿ ಏನು ತಿಂದೆ ಅಂತಂದರೆ ಇಡ್ಲಿ ಇಡ್ಲಿ ಅಂತ ಹೇಳ್ತಾನೆ. ಅದಕ್ಕೆ ನಮ್ಮ ಊರವ್ರು ಹಂಗಂತ ಇರ್ತಾರೆ, ಏನು ಯಾವಾಗಲೂ ಮನೇಲಿ ಬರೀ ಇಡ್ಲಿ ಬಿಟ್ಟರೆ ಇನ್ನೇನು ಮಾಡೋದೇ ಇಲ್ವ ನಿಮ್ಮ ಮನೇಲಿ ಅಂತಿರ್ತಾರೆ. ಹಾಗಾಗಿ ಅವ್ನು ಯಾವಾಗಲೂ ಜಾಸ್ತಿ ಏನಾದರೂ ಏನು ತಿಂಡಿ ಏನು ಮಾಡೋರು ನಿಮ್ಮ ಮನೇಲಿ ಅಂತ ಅಂದರೆ ಇಡ್ಲಿ ಅಂತಲೇ ಹೇಳ್ತಾನೆ. ಹಾಗೆಯೇ ನನ್ನ ಮಗನಿಗೆ ಒಂದೆರಡು ಜೊತೆ ಬಟ್ಟೆ ತೊಗೊಂಬಂದಿದ್ದೆ, ಇದೇ ನೋಡ್ತಾ ಇರ್ಬೋದು. ಅವನಿಗೂ ಇವನಿಗೂ ಒಂದೇ ಥರದ್ದು ತಂದಿದ್ದೀನಿ ಪ್ಯಾಂಟು, ಶರ್ಟ್ ಬೇರೆ ಚೇಂಜು. ಇದು ಇನ್ಶರ್ಟ್ ಮಾಡಿದ್ರೆ ಕರೆಕ್ಟಾಗಿ ಕೂರುತ್ತೆ, ಅವನಿಗೆ ಇನ್ಶರ್ಟ್ ಮಾಡಿದ್ರೆ ಆಗಲ್ಲ, ಇನ್ಶರ್ಟ್ ಯಾವಾಗಲೂ ಬಿಚ್ಕೊಳ್ತಾ ಇರ್ತಾನೆ. ಹಂಗಾಗಿ ಫ್ರೀಯಾಗಿ ಬಿಟ್ಟಿದ್ದೀನಿ. ಇದು ಮಧ್ಯಾಹ್ನ ನಾನು ವೀಡಿಯೋ ಶೂಟ್ ಮಾಡ್ತಾ ಇರೋದು. ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು, ಅವನದು ಬಟ್ಟೆ ಗಿಟ್ಟೆ ಎಲ್ಲನೂ ಕೂಡ ಹಾಳಾಗಿತ್ತು. ಇದು ಇನ್ನೊಂದು ಜೊತೆ ಬಟ್ಟೆ ತಂದಿದ್ದೆ BIRTHDAYಗೆ ಅಂತ ಅಂದ್ಬಿಟ್ಟು, ಅದನ್ನು ನೈಟ್ ಇಟ್ಟಿರೋದು. ಇದೇ ರೀತಿ ಇನ್ನು 4ನೇ ವರ್ಷದ BIRTHDAY ಅಲ್ವಾ, ಹಾಗಾಗಿ ಸಿಂಪಲ್ಲಾಗೆ ಮಾಡ್ತಾಯಿರೋದು. ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದು, ಆದರೂ ಇರಲಿ ಮಕ್ಕಳಲ್ವ, ಒಂದು 5 ವರ್ಷದ ತನಕ ಮಾಡೋಣ, ಕೇಕ್ ಕಟ್ಟಿಂಗ್ ಮಾಡಿಸಿ ಅಂತ ಅಂದ್ಬಿಟ್ಟು ಈ ರೀತಿ ಒಂದು ಕೇಕ್ನ ತರಿಸ್ಬಿಟ್ಟು ಮಾಡಿಸಿರೋದು. ಹಾಗೆಯೇ ಅಕ್ಕಪಕ್ಕದ್ದು ಮನೆಯವ್ರನ್ನ ಹಾಗೆಯೇ ಮಕ್ಕಳನ್ನು ಕೂಡ ಕರೆದಿದ್ದೆ, ಅವರು ಬಂದಿದ್ದರು.
ಎದ್ದೇಳಕ್ಕೆ ಎದ್ದೇಳಕ್ಕೆ. ಎಲ್ಲ ಹೇಳ್ರಿ.
Happy birthday to you. Happy birthday to you.
ಹೇಳ್ರಿ. Happy
birthday to you. Happy birthday to you. Happy birthday to you. Dushyant.
Happy birthday
to you, Roshanto.
Cut ಮಾಡಿ ಎಲ್ಲಾರು ಇಟ್ಕೊಳ್ರಿ.
ಇಟ್ಕೊಳಮ್ಮ, ಇಟ್ಕೊ.
ಹ್ಮ್.
Happy birthday to you.
ಸಾಕ್ ಬಿಡ್ರಿ.
ತಿನ್ಸು.
ಈಗ ಎಲ್ಲಾರ್ಗು ತಿನ್ಸು.
ನಿಮ್ಮ ಅಮ್ಮಂಗ್ ತಿನ್ಸು, ನಿಮ್ಮ ಅಪ್ಪಂಗ್ ತಿನ್ಸು.
ಇರಿ, ಇರಿ, ಇರಿ.
ಕೇಕ್ ಬೇಕಾ?
ಎಲ್ಲಾರ್ಗು ತಿನ್ಸು.
ಹ್ಮ್.
ಎಲ್ಲಾರ್ಗು ತಿನ್ಸು.
ಕೇಕ್.
ಎಲ್ಲಾರ್ಗು ತಿನ್ಸು. ಲಕ್ಕಿಗೆ ತಿನ್ಸು. ಎಲ್ಲಾರ್ಗು ತಿನ್ಸು. ಅವನ್ಗೆ, ಅಣ್ಣಂಗೆ, ಇವನ್ಗೆ, ಎಲ್ಲಾರ್ಗು ತಿನ್ಸು.
ಬ್ಯಾಡ, ತಿಂದಲ್ಲ.
ಇನ್ನು ಬರ್ತಡೇದು ಅದು ಫಾಸ್ಟ್ ಮೂಡ್ ಹಾಕಿದ್ದೀನಿ. ಯಾಕಂತಂದರೆ ನಿಮಗೂ ನೋಡೋದಕ್ಕೆ ಬೇಜಾರಾಗ್ತಾ ಇರುತ್ತೆ. ಎಲ್ಲರ ಮನೇಲಿ ಆಲ್ಮೋಸ್ಟ್ ಇದೇ ಥರ ಬರ್ತಡೇ ಮಾಡ್ತಾರೆ ಸಿಂಪಲ್ಲಾಗಿ. ಅಂದರೆ ಗ್ರ್ಯಾಂಡಾಗಿ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ, ಬಟ್ ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸಿಂಪಲ್ಲಾಗಿ ಮಾಡ್ಬೇಕಾದ್ರೆ ಈ ರೀತಿ ಮಾಡ್ತಾರೆ. ಎಲ್ಲರಿಗೂ ಕೇಕ್ ಕಟ್ ಮಾಡಿಸಿ ಕೊಡೋದು. ಅದಕ್ಕೆ ಫಾಸ್ಟ್ ಮೋಡ್ ಹಾಕಿದ್ದೀನಿ. ನಿಮಗೂ ನೋಡೋದಕ್ಕೆ ಬೇಜಾರಾಗಬಾರ್ದು, ನಮಗೂ ಕೂಡ ನಿಮ್ಮ ಏನು ಎಳೆದು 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 ವಿಡಿಯೋನ ತೋರಿಸ್ಬಾರ್ದು ಅಂತ ಅದಕ್ಕೆ ಫಾಸ್ಟ್ ಮೋಡ್ ಹಾಕಿ ತೋರಿಸ್ತಾ ಇರೋವಂಥದ್ದು. ನನಗೆ ಟ್ರೈಪಾಡ್ಗೆ ಹಾಕಿದ್ದೆ, ಅದಾದಮೇಲೆ ಯಾಕೋ ಸೆಟ್ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಕೈಲಿ ಕೊಟ್ಟೆ. ಓರ್ಗಿತ್ತಿದ್ದಾರಲ್ಲ, ಅವ್ರ ಕೈಲಿ ಕೊಟ್ಟೆ ವೀಡಿಯೋ, ಅವರೇ ಶೂಟ್ ಮಾಡ್ತಾಯಿದ್ರು. ಎಲ್ರಿಗೂ ಕೂಡ ಒಂದೊಂದು ಕ್ಯಾಪ್ ತರ್ಬೋದಾಗಿತ್ತು. ನಮ್ಮ ಮನೆಯವ್ರು ತಂದಿದ್ದೆ 2 ಕ್ಯಾಪು. ಅದಕ್ಕೇ ದೊಡ್ಡವನಿಗೆ ಮತ್ತು ಚಿಕ್ಕವನಿಗೆ ಹಾಕ್ಬಿಟ್ಟು ಇದು ಮಾಡಿದ್ದು. ಮಕ್ಳಿಗೆ ಒಂದೊಂದು ಕೊಡಬೇಕಾದ್ರೆ ಮಿಕ್ಸ್ಚರು ಮತ್ತು ಕೇಕು ಮತ್ತು ಒಂದೊಂದು ಚಾಕ್ಲೇಟು ಕೊಟ್ಬಿಟ್ಟು ಕೊಡ್ತಾಯಿದ್ವಿ. ಇಷ್ಟೇ ಸಿಂಪಲ್ಲು. ನೈಟು ಕೂಡ ಏನೂ ಮಾಡಲಿಲ್ಲ. ಯಾಕಂತ ಅಂದರೆ ಒಬ್ಬಟ್ಟಿತ್ತಲ್ಲ, ಹಂಗಾಗಿ ಒಬ್ಬಟ್ಟಿನ ಜೊತೆಗೆ ಕೇಕು ಸ್ವೀಟಾಗಿರುತ್ತೆ ಅನ್ನೋ ಕಾರಣಕ್ಕೆ ಏನು ಅಷ್ಟೇನು ವೆರೈಟಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಈ ಹಬ್ಬಗಳಲ್ಲಿ ಒಬ್ಬಟ್ಟು ಮಾಡಿದಾಗ ಸ್ವೀಟು ಮನೇಲಿ ಮಾಡಿರ್ತೀವಿ, ಕೇಕು ಸ್ವೀಟಾಗಿರುತ್ತೆ, ಹಾಗಾಗಿ ಯಾರೂ ಕೂಡ ಅಷ್ಟು ಇಷ್ಟಪಡಲ್ಲ. ಅದೇ ಅಪರೂಪಕ್ಕೇನಾದರೂ ಬೇರೆ ಟೈಮಲ್ಲಿ BIRTHDAY ಬಂದಿದ್ದಿದ್ರೆ ಕೇಕಿಗೆ ಮುಗಿ ಬೀಳೋರು ಇಸ್ಕೊಳ್ಳೋದಕ್ಕೆ. ಹಂಗಾಗಿ ಒಬ್ಬಟ್ಟು ಸ್ವೀಟು ಇದು ಸ್ವೀಟು ಅಂದ್ಕೊಂಡು ಯಾರೂ ಅಷ್ಟಾಗಿ ಇಷ್ಟಪಟ್ಟಿಲ್ಲ ಕೇಕ್ಗೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ತಾ ಇರ್ಬೋದು, ಚಿತ್ರಾನ್ನ ಮಾಡಿದ್ದೀನಿ. ಇದ್ರ ಜೊತೆಗೆ ವಡೆನೂ ಕೂಡ ಮಾಡಿದ್ದೀನಿ. ವಡೆ ಅಂತಂದರೆ ಇಲ್ಲಿ ಪಾನಕ ಪಲ್ಲಾರ ಕೊಡ್ತಾರೆ ದೇವಸ್ಥಾನದ ಹತ್ರ. ಆವಾಗ ಕಡಲೆಬೇಳೆ ಪಲ್ಲಾರ ಕೊಟ್ಟಿದ್ದರು. ಚೆರ್ಪು ಅಂತಾರೆ ಒಂದೊಂದು ಕಡೆ, ಒಂದೊಂದು ಕಡೆ ಪಲ್ಲಾರ ಅಂತಾರೆ. ನಮ್ಮಮ್ಮರ ಕಡೆ, ನಮ್ಮಮ್ಮರ ಮನೆ ಕಡೆ ಚೆರ್ಪು ಅಂತೀವಿ, ನಮ್ಮ ಅತ್ತೆ ಮನೆ ಕಡೆ ಪಲ್ಲಾರ ಅಂತ ಹೇಳ್ತಾರೆ. ಅದನ್ನು ತೊಗೊಂಬಂದಿದ್ರಲ್ಲ, ಹಾಗಾಗಿ ನಾನು ಅದನ್ನು ಹಾಕಿ ವಡೆ ಮಾಡಿದ್ದೆ. ಇನ್ನು ನೆಕ್ಸ್ಟ್ ಡೇ ಯಾವತ್ತು ಅಂತಂದರೆ ಇದು ಹೊಸ್ತೋಟಕ್ಕೆ ಮಾಡ್ತಾರಲ್ಲ ಆವತ್ತಿನ ದಿನ ಇದು. ನಾನು ಅವತ್ತು ಎಡೆ ಮಾಡ್ತಾರೆ ದೇವ್ರಿಗೆ, ಕೋಳಿನೋ ಏನಾದರೂ ತಂದುಬಿಟ್ಟು ದೇವ್ರಿಗೆ ಎಡೆ ಮಾಡ್ತಾರೆ. ಹಾಗಾಗಿ ನಾನು ಒಳಗಡೆ ಹೋಗಂಗಿರ್ಲಿವಲ್ಲ, ನಂದು ಬಟ್ಟೆ ತೊಳೆಯೋ ಇದು. ಹಂಗಾಗಿ ಒಳಗಡೆ ನಮ್ಮ ಮನೆಯವರು, ನಮ್ಮ ಅತ್ತೆಯವರೆಲ್ಲನೂ ದೇವ್ರಿಗೆ ಎಡೆ ಮಾಡ್ತಾಯಿದ್ರು. ನಾನು ಈ ಕಡೆ ಹಬ್ಬದ್ದು ಬಟ್ಟೆಗಳು ಅವೆಲ್ಲ ರಾಶಿ ಬಿದ್ದಿದ್ವಲ್ಲ, ತೊಳೆಯೋಕೆ ಕೂತ್ಕೊಂಡಿದ್ದೀನಿ. ಹೆಂಗಿದ್ರು ಒಳಗಡೆ ಹೋಗಂಗಿಲ್ವಲ್ಲ, ಇದಾರ ತೊಳೆಯೋಣ ಅಂತ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಹಾಗೆಯೇ ನೀರು ಬಿಟ್ಟಿದ್ರು ಎಲ್ಲ ತುಂಬಿ ಅಂಡೆಗಳಿಗೆ, ಇದು ಸಿಂಟೆಕ್ಸಿಗೆ, ಡ್ರಮ್ಗೆ ಎಲ್ಲ ತುಂಬಿಟ್ಟಿದ್ದೀನಿ. ಇನ್ನು ಬಟ್ಟೆಗಳೆಲ್ಲ ತೊಳೆದು ಬಿಟ್ಟರೆ ಮುಗೀತು ಅಲ್ಲಿಗೆ ನನಗೆ ಕೆಲಸ. ಅಷ್ಟೊತ್ತಿಗೆ ದೇವ್ರಿಗೆ ಎಡೆನೂ ಕೂಡ ಆಗುತ್ತೆ, ಒಳಗಡೆ ಹೋಗ್ಬೋದು. ಇಲ್ಲೊಂದು ಡ್ರಮ್ಮಿಗೆ ತುಂಬಿಸಿದ್ದೀವಿ. ಹಾಗೆಯೇ ಮೇಲೆ ಎರಡು ಡ್ರಮ್ ಇದೆ, ಸಿಂಟೆಕ್ಸ್ ಒಂದು, ಮಾಮೂಲಿ ಡ್ರಮ್ ಒಂದು. ಅವಕ್ಕೆ ತುಂಬಿಸಿ ಈ ಕಡೆ ತಪ್ಪಲಿಗಳಿಗೆ, ಟಬ್ಗೆ, ಹಾಗೆಯೇ ಬಕೆಟ್ಗೆ, ಬಿಂದಿಗೆಗೆ ಈ ರೀತಿ ನೀರೆಲ್ಲ ತುಂಬಿಸಿಟ್ರೆ ಬಟ್ಟೆ ನೀರೆಲ್ಲ ನಿಂತು ಹೋದ್ರೂ ಕೂಡ ಇದರೊಳಗಿರುತ್ತೆ, ಹಾಕ್ಕೊಂಡು ನಾವು ಬಟ್ಟೆನ ತೊಳಿಬೋದು ಅನ್ನೋ ಕಾರಣಕ್ಕೆ ಇವಾಗ ಬಟ್ಟೆ ತೊಳೆಯೋದಕ್ಕೆ ಕೂತ್ಕೋಬೇಕು. ಹಂಗಾಗಿ ಟ್ರೈಪಾಡೆಲ್ಲ ಒಳಗಡೆ ಇತ್ತು, ನಾನು ಹೇಳಿಲ್ಲ ತಗೊಂಬನ್ನಿ ಅಂತ. ಹಂಗಾಗಿ ಮಾಮೂಲಿ ಇದರಲ್ಲೇ ಒಗಿತಾ ಇದ್ದೀನಿ. ಜಾಸ್ತಿ ಒಗಿಬೇಕಾರೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಒಗೆಯೋಕ್ಕಿಂತ ಮುಂಚೆ ಒಗ್ದಾದಮೇಲೆ ಶೂಟ್ ಮಾಡ್ಕೊಂಡಿದ್ದೀನಿ. ಹೊರಗಡೆ ಕುತ್ಕೊಂಡಿದ್ದೆ, ಆವಾಗ ನೋಡ್ತಾ ಇರ್ಬೋದು ಇಲ್ಲೊಂದು ದೊಡ್ಡ ಹದ್ದು ಹೆಂಗಿದೆ ಅಂತ ಅಂದ್ಬಿಟ್ಟು. ಇವತ್ತು ಹೊಸ್ತಡ್ಕಲ್ವ, ಎಲ್ಲ ಕಡೆಯೂ ಮಟನು ಚಿಕನ್ನು ಈ ರೀತಿ ಇರುತ್ತಲ್ಲ, ಅದಕ್ಕೆ ಈ ರೀತಿ ಹದ್ದು ಜಾಸ್ತಿ ಓಡಾಡ್ತಾ ಇದೆ ಊರು ಸುತ್ತನೂ. ಯಾಕಂದರೆ ನಾನ್ ವೆಜ್ಜಿಂದು ಎಲ್ಲ ಎಸ್ತಿರ್ತಾರೆ ನೋಡಿ, ಅದಕ್ಕೆ ಕಣ್ಣು ಹಾಕಿದೆ. ಹಂಗಾಗಿ ಇಲ್ಲೇ ಕೂತ್ಕೊಂಡೈತೆ ಅದು ಲೈಟ್ ಕಂಬದ ಮೇಲೆ. ಎಷ್ಟೊತ್ತಾದರೂ ಹೋಗಲೇ ಇಲ್ಲ, ಸುಮಾರು ಒಂದು ಅರ್ಧ ಗಂಟೆ ಏನೋ ಅದ್ರ ಮೇಲೆ ಕೂತ್ಕೊಂಡಿತ್ತು. ಹಾಗಾಗಿ ಇರಲಿ ನಿಮಗೂ ಒಂದು ಅಂತ ಅಂದ್ಬಿಟ್ಟು ವೀಡಿಯೋನ ಶೂಟ್ ಮಾಡಿದ್ದೀನಿ. ಎಷ್ಟೊಂದು ಹದ್ದು ಗೊತ್ತಾ, ಅಂದರೆ ಸದ್ಯಕ್ಕೆ ನಮ್ಮನೆ ಹತ್ರ ಕಾಣಿಸಿದ್ದು ಒಂದೇ, ದೂರ ಇತ್ತು, ಹಂಗಾಗಿ ನನ್ನ ವೀಡಿಯೋದಲ್ಲಿ ಸೆಟ್ ಆಗಲ್ಲ ಅಂತ ಅಂದ್ಬಿಟ್ಟು ಇದು ಒಂದು ಹದ್ದು ಮಾತ್ರ ಹಿಡ್ದಿದ್ದೀನಿ. ಎಲ್ಲ ಕಡೆಯೂ ಹಂಗೆ ಇರುತ್ತೆ ಕಾಗೆಗಳು, ಹಾಗೇನೆ ಹದ್ದುಗಳು. ಈ ನಾನ್ ವೆಜ್ ಕಂಡಾಗ ಹಿಂಗೇನೆ. ನೋಡ್ತಾ ಇರ್ಬೋದು, ಬಟ್ಟೆಗಳೆಲ್ಲ ತೊಳೆದಾದಮೇಲೆ ನಾನು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಎಷ್ಟು ಬಟ್ಟೆಗಳು ತೊಳೆದಿದ್ದೀನಿ ಅಂತ, ಎಷ್ಟು ಸೀರೆಗಳಿದ್ದು ಅಂದರೆ ನಿಜವಾಗ್ಲೂ ಬಟ್ಟೆಗಳು ನೋಡ್ತಾ ಇರ್ಬೋದು. ನಿಜವಾಗ್ಲೂ ಒಗೆಯುವಷ್ಟೊತ್ತಿಗೆ ಸಾಕಾಗೋಗುತ್ತೆ ಅಷ್ಟು ಬಟ್ಟೆಗಳು ತೊಳೆದೆ. ಅದಕ್ಕೆ ನೀರೆಲ್ಲ ಆರಾದಮೇಲೆ ಬಟ್ಟೆಗಳನ್ನ ಒಣಗಾಕ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿ ಹಾಕಿದ್ದೆ. ಬಿಸಿಲಿಗೆ ನಾನು ಒಗ್ದಂಗೆ ಒಗ್ದಂಗೆ ಒಂದೊಂದು ಬಟ್ಟೆ ಒಂದೊಂದು ಬಟ್ಟೆ ಆಗಲೇ ಆರ್ಕೊಂಡೇ ಬಿಟ್ಟಿರೋವು. ಇನ್ನು ನೀರು ಹಿಡ್ದಿಟ್ಟಿದ್ನಲ್ಲ ಬಕೆಟ್ಗಳು, ತಪ್ಪಲೆಗಳು, ಟಬ್ಬು ಅವೆಲ್ಲನೂ ಕೂಡ ತೊಳೆದು ದಬ್ಬಾಕಿಟ್ಟಿದ್ದೀನಿ ಸಿಂಟೆಕ್ಸ್ ಮೇಲೆ, ನೋಡ್ತಾ ಇರ್ಬೋದು. ಎಲ್ಲ ಇಲ್ಲೂ ಕೂಡ ನೀಟಾಗೆಲ್ಲ ತೊಳೆದೆ. ಇದು ಸ್ವಲ್ಪ ಯಾವುದದು ಆಸಿಡ್ ಏನೋ ಚೆಲ್ಬಿಟ್ಟು ಒಂಥರ ಮಾರ್ಕ್ ಉಳಿದ್ಬಿಟ್ಟಿದೆ. ಎಷ್ಟು ಬಿಸಿಲು ಹೊಡಿತಾ ಇದೆ ನೋಡ್ತಾ ಇರ್ಬೋದು, ಅಷ್ಟು ಬಿಸಿಲು.
ಬಟ್ಟೆಗಳು ಅಷ್ಟೇ ಚೆನ್ನಾಗಿ ಆರ್ಕೊಳ್ತವೆ ಈ ಬಿಸಿಲಿಗೆ ಮಾತ್ರ. ಅದಾದಮೇಲೆ ನನ್ನ ಮಗನಿಗೆ ಸ್ನಾನ ಮಾಡಿಸಿದ್ದೆ ನಾನು. ಸ್ನಾನ ಮಾಡಿಸಾದ್ಮೇಲೆ ಈ ರೀತಿ ಒಂದು ಟವಲ್ನ ಕಟ್ಬಿಟ್ಟು ಒಂದು ಕ್ಲಿಪ್ ಹಾಕಿ ಬಿಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದ. ಅದಕ್ಕೆ ಒಂದೆರಡು ಫೋಟೋಗಳು, ವೀಡಿಯೋಗಳು ಕೂಡ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಯಾವಾಗಾರ ಫ್ರೀ ಟೈಮು ಅದನ್ನು ಫ್ರೇಮ್ ಮಾಡ್ಸೋದಕ್ಕೆ ಕೊಟ್ಟರೆ ಮುಂದಕ್ಕೆ ನನ್ನ ಮಕ್ಕಳು ದೊಡ್ಡವಾದಮೇಲೆ ಅದನ್ನು ನೋಡಿ ಈ ಥರ ಇದ್ನ ಅಂತ ಅಂದ್ಬಿಟ್ಟು ಒಂದು ಇಮ್ಯಾಜಿನ್ ಮಾಡ್ಕೊತವೆ ಅನ್ನೋ ಕಾರಣಕ್ಕೆ. ಒಂಥರ ನನಗೆ ಹೆಣ್ಮಕ್ಳಂದರೆ ಭಾರಿ ಇಷ್ಟ. ಆದರೆ ಹೆಣ್ಮಕ್ಳು ಕೊಡಲಿಲ್ಲ. ಈ ರೀತಿ ಒಂದು ಸುಮ್ಮನೆ ಕ್ಲಿಪ್ಪೆಲ್ಲ ಹಾಕಿ ಸುಮ್ಮನೆ ನೋಡೋ ಥರ ಚೆನ್ನಾಗಿ ಕಾಣಿಸ್ತಾನೆ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ರೆಡಿ ಮಾಡಿ ಕೈಗೊಂದು ಗಂಟೆ ಕೊಟ್ಟು ಈ ರೀತಿ ಎಲ್ಲನೂ ಒಂದು ಫೋಟೋ ಕ್ಲಿಕ್ ಮಾಡಿದ್ದೀನಿ. ಲಾಸ್ಟಲ್ಲಿ ಫೋಟೋನ ಶೇರ್ ಮಾಡಿದ್ದೀನಿ, ಮ್ಯೂಸಿಕ್ ಕೊಟ್ಟು ನೋಡ್ಕೋಬೋದು ನೀವು. ಇನ್ನೂ ಕೂಡ ನಾವು ಇನ್ನು ಫೋಟೋ ಸ್ಟುಡಿಯೋಗೆ ಏನಾದ್ರೂ ಕೊಟ್ಟರೆ ಚೆನ್ನಾಗಿ ಅವರು ಕೂಡ ಹಿಂದೆ ಬ್ಯಾಕ್ಗ್ರೌಂಡ್ ಇಟ್ಟು ಎಲ್ಲನೂ ಕೂಡ ಚೆನ್ನಾಗಿ ಮಾಡಿಕೊಡ್ತಾರೆ. ಅದಕ್ಕೆ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಮೊಬೈಲಲ್ಲಿ. ಸ್ಟುಡಿಯೋಗೆ ತೊಗೊಂಡೋಗಿ ಕೊಡ್ತೀನಿ, ನಿಧಾನಕ್ಕೆ ಕೊಡಲಿ, ಕೊಟ್ಟಿರ್ತೀನಿ, ಸ್ವಲ್ಪ ಅಡ್ವಾನ್ಸ್ ಕೊಟ್ಟಿರ್ತೀನಿ, ನೀಟಾಗಿ ಒಂದು ಫ್ರೇಮ್ ಮಾಡಿಕೊಡ್ಲಿ. ನನ್ನ ಮಕ್ಕಳು ಜಾಸ್ತಿ ನಾನು ಫ್ರೇಮ್ ಮಾಡಿಸೇ ಇಲ್ಲ, ಹಂಗಾಗಿ ಯೂಟ್ಯೂಬಲ್ಲಿ ಪ್ರತಿಯೊಂದು ಇದೆ, ಬಟ್ ನಾನು ಫ್ರೇಮ್ ಮಾಡಿಸಿಲ್ಲ, ಮಾಡಿಸ್ತೀನಿ. ಮನೆಗೆ ದೊಡ್ಡೊಂದು ಚಿಕ್ಕೊಂದು ಚೆನ್ನಾಗಿರೋ ಫ್ರೇಮ್ ದೊಡ್ಡದಾಗಿ ಮಾಡಿಸಿ ಹಾಕಬೇಕು ಅನ್ನೋದೊಂದು ಆಸೆ. ಹಾಗೆಯೇ ಒಂದು ಗಂಟೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಒಂದು ವಿಭೂತಿನ ಅಡ್ಡವಾಗಿ ಬೆಳೆದ್ಬಿಟ್ಟು ನಾಮ ಇಟ್ಬಿಟ್ಟು ಒಂದು ಗಂಟೆ ಕೊಡಬೇಕಂತ ಇತ್ತು. ಆಮೇಲೆ ವಿಭೂತಿ ಎಷ್ಟು ಹುಡ್ಕಿದ್ರು ಸಿಗಲೇ ಇಲ್ಲ. ನಾನು ಬೇರೆ ಮುಟ್ಟಂಗಿರ್ಲಿಲ್ವಲ್ಲ, ಹಂಗಾಗಿ ಬೇಡ ಅಂದ್ಕೊಂಡು ಸುಮ್ಮನಾದೆ. ಹಾಗೆಯೇ ನೋಡ್ತಾ ಇರ್ಬೋದು, ಬೆಳಗ್ಗೆ ಸ್ವಲ್ಪ ನಾನ್ ವೆಜ್ನ ಉಳಿಸಿದ್ರು. ಅಂದರೆ ಕಬಾಬ್ ಮಾಡು ಮಾಡು ಅಂತ ಇದ್ರಲ್ಲ ಮನೆಯಲ್ಲಿ, ಹಂಗಾಗಿ ಸ್ವಲ್ಪ ಎತ್ತಿಕ್ಕಿದ್ದೆ ಕಬಾಬ್ಗೆ ಅಂತ ಅಂದ್ಬಿಟ್ಟು ಅದನ್ನು ಇವಾಗ ನೈಟ್ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅದಕ್ಕೆ ಕಬಾಬ್ ಪುಡಿ ಎಲ್ಲ ಪೌಡ್ರೆಲ್ಲನೂ ಇಲ್ಲಿ ಒಂದೇ ಅಂಗಡಿ ಇರೋದು, ಅಲ್ಲಿ ಹೋಗಿ ತರಬೇಕು. ತಂದು ಎಲ್ಲ ಮ್ಯಾರಿನೇಟ್ ಮಾಡಿ ಎತ್ತಿಟ್ಟಿದ್ದೆ ಮಧ್ಯಾಹ್ನ. ಇವಾಗ ಸಂಜೆ ಹಾಕ್ತಾಯಿದ್ದೀನಿ ನೈಟು. ನಾನು ಕೈಯಲ್ಲೇನು ಮುಟ್ಟಕ್ಕೆ ಹೋಗ್ತಾಯಿಲ್ಲ, ಹಾಗೇನೆ ಮಾಮೂಲಿ ಒಂದು ಸೌಟು ಇಟ್ಕೊಂಡು ಅದರೊಳಗಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಂತು. ಹಾಗೆಯೇ ಏನು ಕಬಾಬ್ದು ಕಲರ್ ಬರುತ್ತಲ್ಲ, ಆ ಕಲರ್ ಇರಲಿಲ್ಲ, ಮಾಮೂಲಿ ಕಬಾಬ್ ಪೌಡರ್ ಮಾತ್ರ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು ಸೊಪ್ಪು, ಹಸಿ ಕರಿಬೇವು ಸೊಪ್ಪು ಹಾಕಿ ನಾವು ಕಬಾಬ್ನ ಬೇಯಿಸೋದ್ರಿಂದ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಹಾಗಾಗಿ ಈ ರೀತಿ ಕರಿಬೇವು ಸೊಪ್ಪು, ಹಸಿ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕಬಾಬ್ ಜೊತೆಗೆ ಹಸಿ ಕರಿಬೇವು ಸೊಪ್ಪು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಬೇಕಾದರೆ ಟ್ರೈ ಮಾಡಿ. ನನಗೆ ಒಬ್ಳಿಗೆ ಅಂತ ಎಲ್ಲರಿಗೂ ಗೊತ್ತು, ಗೊತ್ತಿಲ್ದಲೇ ಇರೋರ್ಗೆ ಹೇಳ್ತಾ ಇರೋದು ಅಷ್ಟೇ.
ಹಬ್ಬದ್ದು ಇನ್ನೂ ಕೂಡ ಸಾಂಬಾರು ಅದೆಲ್ಲನೂ ಐತೆ. ಹಾಗಾಗಿ ಇದು ಏನೇ ಒಂದು ಇವಾಗ ಕೊಟ್ರೂ ಕೂಡ ನಾನ್ ವೆಜ್ಜು ತಿನ್ನೋದಕ್ಕೆ ಬೇಜಾರು. ಇನ್ನೂ ಒಂದೆರಡು ದಿನ ಆದಮೇಲೆ ಬೇಕಾದರೆ ತಿನ್ನೋಣ ಅನಿಸುತ್ತೆ, ಆವಾಗ ತಿನ್ನೋದಕ್ಕೆ ಇರೋದಿಲ್ಲ. ಎಲ್ಲನೂ ಇವತ್ತೇ ಮಾಡ್ತಾ ಇರೋದ್ರಿಂದ ಯಾವ್ದು ತಿನ್ನೋದು ಯಾವ್ದು ಬಿಡೋಣ ಅನ್ನೋಂಗೆ ಐತೆ. ನಮ್ಮ ಅತ್ತೆ ಯಾವಾಗಲೂ ಕಬಾಬ್ ಮಾಡಿಲ್ಲ ಮಾಡಿಲ್ಲ ಅಂತಿದ್ರಲ್ಲ, ಹಂಗಾಗಿ ಇವತ್ತು ಅತ್ತಾಗ ಮಾಡೇ ಬಿಡೋಣ, ಅದು ಹೆಂಗಾದ್ರೂ ಬರಲಿ ಹಿಂಗಾದರೂ ಬರಲಿ ಒಟ್ನಲ್ಲಿ ಮಾಡಿಬಿಡೋಣ, ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗಲೂ ಅಷ್ಟೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಷ್ಟು ರೋಸ್ತಾ ಇದ್ದಾರೆ ನೋಡ್ತಾ ಇರ್ಬೋದು, ಬಾಗ್ಲು ಹಾಕ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಂಗಾಗಿ ಆದರೂ ಅಷ್ಟು ಸೌಂಡು ನೋಡ್ತಾ ಇರ್ಬೋದು, ಎಷ್ಟು ಸೌಂಡ್ ಬರ್ತಾಯಿದೆ, ನಿಮಗೂ ಅಷ್ಟು ಕೇಳಿಸ್ತಾ ಇದೆ. ಎಲ್ಲಾದರೂ ಕುತ್ಕೊಳ್ಳೋಂಗಿಲ್ಲ, ಒಂದು 10 ನಿಮಿಷ ವಾಯ್ಸ್ ಓವರ್ ಕೊಡೋಣ ಅಂತ ಅಂದರೆ ಈ ರೀತಿ ರೋಸ್ತಾರೆ. ನೈಟ್ ಹೊತ್ತು ಕೊಡೋಣ ಅಂದರೆ ನೈಟ್ ಹೊತ್ತು ಹೆವಿ ನಿದ್ದೆ ಎಳೀತಾ ಇರ್ತವೆ, ಹಂಗಾಗಿ ನೈಟ್ ಹೊತ್ತು ಕೊಡೋಕ್ಕಾಗಲ್ಲ. ಇನ್ನು ಮುಂದೆ ನೈಟ್ ಏನಾದರೂ ಪರವಾಗಿಲ್ಲ ಅಂತ ಒಂದೆರಡು ಅವರ್ ಫ್ರೀಯಾಗಿ ಕೂತ್ಕೊಂಡು ವಾಯ್ಸ್ ಓವರ್ನ ಕೊಡಬೇಕು. ನೀವು ನೋಡ್ತಾ ಇರ್ಬೋದು ಈ ರೀತಿ ಕಬಾಬ್ ರೆಡಿ ಆಗಿದೆ. Okay friends, thank you for watching. Next ಬ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.